ನಂಗೆ ಅವಾಗಿಂದಾನು ನೋಡ್ತಾ ಇದ್ದೀನಿ, ಬಿಗ್ ಬಾಸ್ ಸಾಂಗ್ ಅಂತೂ ಒಂದು ಇದು ನಮ್ಮ ಡಿಬಾಸ್ ಸಾಂಗ್ ಅಂತೂ ಒಂದು ಬಂದಿಲ್ಲ. ಯಾಕಂತ ನನ್ಗೆ ಇಲ್ಲಿವರೆಗೂ ಗೊತ್ತಾಗಿಲ್ಲ. ಯಾರಾದ್ರೂ ಗೊತ್ತಿದ್ರೆ ಹೇಳಿ ಅಂತ ಕೇಳ್ತೀನಿ ಅಷ್ಟೇ ಸರ್ ನಾನು. ಯಾಕಂದ್ರೆ ಇಂಟೆನ್ಸ್ನಲ್ಲಿ ಹಾಕಲ್ಲ ಅನ್ನಿಸ್ತಾ ಇದೆ ಸರ್. ಮೈಂಡ್ ಫಿಕ್ಸ್ ಆಗ್ಬಿಟ್ಟಿದ್ದಾರೆ, ಅವ್ರದ್ದೊಂದು ಸಾಂಗ್, ಅವ್ರದ್ದೊಬ್ರದ್ದು ಸಾಂಗ್ ಬಿಟ್ಟು ಎಲ್ಲಾರ್ದು ಹಾಕ್ಬೇಕು ಅಂತ.
ಈ ವಿಷಯ ಒಂದು ತುಂಬಾ ಸೀಸನ್ಗಳಿಂದ ಕೇಳಿ ಬರ್ತಾ ಇದೆ. ತುಂಬಾ ಸೀಸನ್ಗಳಿಂದ ಹಾಗೆ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ.
ಹೌದು ಸರ್, ತುಂಬ. ಹೌದು ಸರ್.
ಯಾಕಿರ್ಬೋದು ಅನಿಸ್ತದೆ? ಏನಾದ್ರು ರೀಸನ್ ಇದೆ ಗೊತ್ತಿದೆ ನಿಮ್ಗೆ ಏನಾದ್ರು?
ಸರ್, ಈಗ ಹೆಂಗ್ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ಸರ್. ಈಗ ಸುದೀಪ್ ಸರ್ಗೆ ಅವ್ರಿಗೆ ಜಗಳ ಆಗಿದೆ. ಅವರು ಒಂದು ಮಾಡಕ್ ನೋಡ್ಬೇಕು ಹೊರತು ಸರ್, ಇಲ್ಲಿ ಹೊರಗಿನ ಫ್ಯಾನ್ಸ್ಗಳು ಏನ್ ಮಾಡ್ತಾ ಇದ್ದಾರೆ, ಒಂದಿಷ್ಟು ಜನ ಇದ್ದಾರೆ, ಅವ್ರುಗಳು ಪ್ರಾಬ್ಲಮ್ ಮಾಡ್ತಾ ಇದ್ದಾರೆ ಸರ್. ಸರ್, ನಿನ್ನೆ ನಾನು ಬಿಗ್ ಬಾಸ್ ನೋಡಿದೆ, ಗಿಲ್ಲಿ ಕಳಪೆ ಕೊಟ್ಟಿದ್ದಾರೆ ಒಪ್ಕೊಂತೀನಿ. ಬಟ್ ಸಣ್ಣ ಪುಟ್ಟ ಮಿಸ್ಟೇಕ್ ಆಗಿರ್ಬೋದು. ಯಾಕಂದ್ರೆ ಒಬ್ಬ ಮನುಷ್ಯ ಅಂದಮೇಲೆ ಮಿಸ್ಟೇಕ್ಗಳು ಆಗದೆ, ಅವನ ಕಡೆಯಿಂದನೂ ಸಣ್ಣ ಪುಟ್ಟ ಆಗಿದೆ, ಕೊಟ್ಟಿದ್ದಕ್ಕೂ ತಪ್ಪನ್ನಲ್ಲ. ಬಟ್ ಸ್ಟ್ರಾಂಗ್ ರೀಸನ್ ಇಂದ ಕೊಟ್ರೆ ಒಂದು ಸರಿಯಾಗಿರ್ತದೆ ಅನ್ನೋದು ಒಂದೇ ಅಷ್ಟೇ ಸರ್. ಸ್ಟ್ರಾಂಗ್ ರೀಸನ್ ಬೇಕು, ಕಳಪೆ ಕೊಡೋಕ್ಕೊಂದು ಸ್ಟ್ರಾಂಗ್ ರೀಸನ್ ಬೇಕು. ಆ ಸ್ಟ್ರಾಂಗ್ ರೀಸನ್ ಯಾರು ಕೊಟ್ಟಿಲ್ಲ ಸರ್. ಅದು ಕೊಟ್ಟಿದ್ದು, ಆ ಕಳಪೆ ಕೊಟ್ಟಿದ್ದು ಲಾಯಕ್ಕಿಲ್ಲ ಸರ್.
ಲಾಯಕ್ಕಿಲ್ಲ ಅಂತ.
ಇಲ್ಲ ಸರ್.
ಈಗಿನ ಚಂದ್ರಪ್ರಭಾಗೆ ಉತ್ತಮ ಕೊಟ್ಟಿದ್ದು ಎಷ್ಟು ಮಟ್ಟಿಗೆ ಸರಿ?
ಸರ್, ಚಂದ್ರಪ್ರಭಾಗ ಉತ್ತಮ ಕೊಟ್ಟಿದ್ದು ಸರಿನೋ ತಪ್ಪು ಅದಂತೂ ಗೊತ್ತಾಗ್ತಾ ಇಲ್ಲ ಸರ್. ಯಾಕಂದ್ರೆ ಹೇಳ್ತೀನಿ, ಅಪ್ಪ ಆಟನೂ ಆಡಿದ್ದಾರೆ, ಅಷ್ಟೇ ಕಾಮಿಡಿ ಮಾಡ್ಕೊಂಡು ಮನೆಯಲ್ಲೂ ಇದ್ದಾರೆ. ಬಟ್ ಏನ್ ಪ್ರಾಬ್ಲಮ್ ಅಂದ್ರೆ ಚಂದ್ರಪ್ರಭಾಗೆ ಉತ್ತಮ ಕೊಡೋಕಿನ ನಂಗೆ ಅಷ್ಟೇ ಇದಾಗ್ಲಿಲ್ಲ. ಕಳಪೆ ಕೊಟ್ಟಿದ್ದು ತಪ್ಪು ಅನ್ನಲ್ಲ, ಸರಿನೂ ಅಂತ ಹೇಳಲ್ಲ, ಇದನ್ನು ತಪ್ಪು ಮತ್ತೆ ಸರಿ ಅಂತ ಹೇಳಲ್ಲ. ಬಟ್ ಏನು ಅಂದ್ರೆ ಉತ್ತಮನ ಬೇರೆ ಯಾರಿಗಾರು ಕೊಟ್ಟಿದ್ದು ಕರೆಕ್ಟ್ ಆಗಿರ್ತಿತ್ತು.
ಇನ್ನೊಂದು ಕಳಪೆ ಅಂದ್ರೆ ಈಗ ರಿಷಾನು ತುಂಬಾ ಗಲಾಟೆ ಎಲ್ಲ ಮಾಡಿದ್ರು, ಅವ್ರಿಗೂ ಕೊಡ್ಬೋದಿತ್ತಲ್ಲ ಅನಿಸ್ತದೆ ಒಂದ್ ಕಡೆ ನೋಡಿದ್ರೆ.
ಸರ್, ಈ ಪಾಲಿಟಿಕ್ಸ್ ಇದ್ದಂಗ ಸರ್ ಬಿಗ್ ಬಾಸ್. ನಾವು ಹೆಂಗ್ ಹೇಳ್ಬೇಕು ಸರ್? ಈಗ ಹೆಂಗಂದ್ರೆ, ಈಗ ನಾನು ಅಭಿ ಅಂತ ತಿಳ್ಕೊಳ್ಳಿ, ನಾನು ಅಭಿ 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 ಬೇಡ ಬಿಡಿ ಪಾಪ. ನಾನೊಬ್ಬ ಬಿಗ್ ಬಾಸ್ ಕಂಟೆಸ್ಟೆಂಟ್. ಈಗ ನಾನು ಹೋಗ್ತೀನಿ, ಹೋಗಿ ಆಟ ಆಡ್ತಿರ್ತೇನೆ ಅಂತ ತಿಳ್ಕೊಳ್ಳಿ, ನನ್ಗೆ ಯಾರು ಟಾರ್ಗೆಟ್ ಮಾಡ್ತಿರ್ತಾರೆ ನಾನು ಅವ್ರ ಜೊತೆ ಕ್ಲೋಸ್ ಆಗೇ ಆಗ್ತೀನಿ ಸರ್. ಯಾಕಂದ್ರೆ ನಾನು ಬೆಳಿಬೇಕಲ್ಲ, ಆಟ ಆಡ್ಬೇಕು. ಆ ಥರ ಇದ್ರೆ ಯಾರು ಮಾಡೋಕ್ಕಾಗಲ್ಲ ಸರ್. ಏನಿದ್ರು ಸ್ಟ್ರೇಟ್ ಫಾರ್ವರ್ಡ್ ಆಗಿ ಆಡ್ಬೇಕು ಸರ್. ನಮ್ ಗಿಲ್ಲಿ ಅವ್ರು ಆಡ್ತಾ ಇಲ್ವಾ, ಆ ಥರ ಸ್ಟ್ರೇಟ್ ಫಾರ್ವರ್ಡ್ ಅಂದ ಅನಿಸ್ಕೊಂಡ ಮಾತೆಲ್ಲ ರಿಟರ್ನ್ ಕೊಡ್ತಾ ಇರ್ಬೇಕು, ಆ ಥರ ಆಡ್ಬೇಕು ಸರ್.
ಈಗ ಮೊನ್ನೆ ಎಪಿಸೋಡ್ ನೋಡಿದ್ದೀರಾ ಅನ್ಕೋತೀನಿ. ಗಿಲ್ಲಿಗೆ ಕೈ ಮಾಡ್ತಾರೆ ರಿಷಾ ಗೌಡರು, ಅವ್ರಿನ್ನು ಬಿಗ್ ಬಾಸ್ ಮನೆಯಿಂದ ಹೆಲ್ಮೆಟೇ ಮಾಡಿಲ್ಲ. ಇದ್ರ ಬಗ್ಗೆ ಏನು ಅನ್ಸುತ್ತೆ ನಿಮ್ಗೆ?
ಸರ್, ಅದು ಏನಂತ ಹೇಳಿ ಸರ್, TRPಗೋಸ್ಕರ ಏನ್ ಬೇಕಾದ್ರೂ ಮಾಡ್ಬೋದು. ಬಟ್ ಅದು ಯಾವ ಕಾರಣಕ್ಕಂತ ನಮ್ಗೆ ಇಲ್ಲಿವರೆಗೂ ಗೊತ್ತಾಗಿಲ್ಲ ಸರ್. ಗೊತ್ತಾದ್ಮೇಲೆ ಅಂತೂ ನಾನಂತೂ 100% ನಾನಾಗೆ ಬಂದು ಹೇಳ್ತೀನಿ ಸರ್ ಇದು ವಿಚಾರ.
ಅಲ್ಲ, ಹೆಲ್ಮೆಟ್ ಇದು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋಕೆ ಬಿಗ್ ಬಾಸ್ ರೂಲ್ಸ್ ಅಲ್ಲಿ ಇಲ್ಲ. ಬಟ್ ಇವ್ರು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ಮೇಲೆ ಎಲ್ಲ ಲಾಸ್ಟ್ ಕಳೆದ ಸೀಸನ್ಗಳಲ್ಲಿ ಕೆಲವ್ರನ್ನೆಲ್ಲ ಹೆಲ್ಮೆಟ್ ಮಾಡಿದ್ದಾರೆ, ಜಗದೀಶ್, ರಜತ್ ಅಂತ.
ಹಾ, ಹೌದು ಸರ್, ಮಾಡಿದ್ದಾರೆ. ಜಗದೀಶ್ ಅವ್ರನ್ನ ಮಾಡಿದ್ದಾರೆ, ವಾಪಸ್ಸು ಯಾರು ಹುಚ್ಚ ವೆಂಕಟ್ ಅವ್ರನ್ನ ಮಾಡಿದ್ದಾರೆ.
ಹುಚ್ಚ ವೆಂಕಟ್. ಬಟ್ ಯಾಕೆ ರಿಷಾನ ಮಾಡ್ತಾ ಇಲ್ಲ? ನಿಮ್ಗೆ ಏನಾದ್ರು ಅನಿಸ್ತಿತ್ತಾ? TRPಗೋಸ್ಕರ ಉಳಿಸ್ಕೊಂಡಿದ್ದಾರೆ ಅನ್ಸುತ್ತಾ, ಅಥವಾ ಸಂಜೆ ವೀಕೆಂಡ್ ಅಲ್ಲಿ ಸುದೀಪ್ ಸರ್ ಬಂದು ಹೆಲ್ಮೆಟ್ ಮಾಡ್ತಾರೆ ಅನಿಸ್ತಿತ್ತಾ?
ಸರ್, ಅವರೆಲ್ಲ ಇವ್ರು
ಸರ್ ಒಂದ್ ನಿಮಿಷ ಸರ್. ಏನಂತ ಹೇಳ ಸರ್, ಸುದೀಪ್ ಸರ್ ಮಾತ್ರ ಈ ಸಲ ಬಂದ್ರೆ ಪಕ್ಕ ಅವ್ರಿಗೆ ಕ್ಲಾಸ್ ತಗೊಂಡೇ ತಗೊಂತಾರೆ, ಅದು ಮಾತ್ರ ಕನ್ಫರ್ಮ್ ಇದೆ. ಎಲಿಮಿನೇಟ್ ಸುದೀಪ್ ಸರ್ ಮಾಡ್ಬೋದು ಅಥವಾ ಮಾಡ್ದೇನೂ ಇರ್ಬೋದು, ಕ್ಲಾಸ್ ಮಾತ್ರ ಪಕ್ಕಾ ತಗೊಂತಾರೆ ಸರ್. ಯಾಕಂದ್ರೆ ಸುದೀಪ್ ಸರ್ ಸತ್ಯದ ಪರವಾಗಿ ಮಾತಾಡೋದು ಯಾವಾಗ್ಲೂ ನಾವು ನೋಡಿದೀವಿ, ಪ್ರತಿ ವಾರದಂತೆ ಪ್ರತಿ ವಾರನೂ ಸತ್ಯದ ಪರವಾಗಿ ಮಾತಾಡ್ತಾರೆ. ಎಲಿಮಿನೇಟ್ ಮಾತ್ರ ನನಗನ್ಸಿದ ಮಟ್ಟಿಗೆ ಮಾಡ್ಬೋದು ಸರ್,
ಇವತ್ತಿನ ಎಪಿಸೋಡಲ್ಲಿ ಮಾಡ್ತಾರೆ ಅನ್ನಿಸ್ತಿದೆ.
ಮಾಡ್ತಾವ್ರೆ ಸರ್.
ಓಕೆ, ನಿನ್ನೆ ಈಗ ಧ್ರುವಂತ ಮತ್ತೆ ಗಿಲ್ಲಿ ಜಗಳ ಆಯ್ತು, ಅದ್ರ ಬಗ್ಗೆ ಹೇಗೆ ಅನ್ನಿಸ್ತಾ ಇದೆ?
ಸರ್ ತಪ್ಪು ಸರ್ ಅದು ಮಾಡಿದ್ದು. ಧ್ರುವಂತು ಕಾಲ್ ಕೆರ್ಕೊಂಡು ಎಲ್ಲದಕ್ಕೂ ಜಗಳಕ್ಕೆ ಹೋಗ್ತಾ ಇದ್ದಾನೆ. ಅವ್ನ್ ಕೇಳಿದ ತಪ್ಪು. ಮಲ್ಲಮ್ಮನ ವಿಚಾರನೂ ಬಂತು ಸರ್. ಗಿಲ್ಲಿ ಕೇಳಿದ ಮಲ್ಲಮ್ಮನ ವಿಚಾರ ಕ್ವಶನ್ನ ಅಲ್ಲ, ಆ ಯಪ್ಪ ಕೇಳಿದ ತಪ್ಪು, ಇವ್ರು ಕೊಟ್ಟಿರೋ ಆನ್ಸರ್ ತಪ್ಪು, ನಂಗೊಂದು ಗೊತ್ತಾಗ್ತಾ ಇಲ್ಲ ಸರ್. ಇಲ್ಲಿವರೆಗೂ ಅದೇ ಕನ್ಫ್ಯೂಸ್ ಮೈಂಡಲ್ಲಿ ಇದೆ ನಾನು. ಮತ್ತೆ ಮಲ್ಲಮ್ಮ ಹೋದ್ಮೇಲೆ ಅವ್ರು ಕ್ವಶನ್ ಕೇಳ್ತಾರೆ ಒಂದು, ಮಲ್ಲಮ್ಮ ಹೋದ್ಮೇಲೆ ಏನೋ ಒಂದು ಅದೇನೋ ಕೇಳಿದ್ರು, ಅವ್ರ ಬಗ್ಗೆ ಏನು ಮಾತಾಡಿಲ್ಲ ಸರ್.
ಅವ್ರ ಬಗ್ಗೆ ಏನು ಮಾತಾಡಿಲ್ಲ.
ಮನೆಯಿಂದ ಒಬ್ರು ಎಲಿಮಿನೇಟ್ ಆಗಿ ಹೋಗಿದ್ದಾರೆ ಅಂದ್ಮೇಲೆ ಅವ್ರು ಗೆಲ್ಲೋದ್ ನೋಡ್ತಾ ಇರ್ತಾರೆ ಹೊರತು ಅವ್ರ ಬಗ್ಗೆ ಮಾತಾಡ್ಬೇಕಂತ ಏನಿಲ್ಲ ಗಿಲ್ಲಿ ಅವರೇ. ಬಟ್ ಗಿಲ್ಲಿ ಅವ್ರು ಕೇಳಿದ ಕ್ವಶನ್ನು ಕರೆಕ್ಟು, ಒಂದ್ ಸೈಡಿಂದ ತಪ್ಪು, ಮಾತಾಡ್ಬೇಕಂತ ಏನಿಲ್ಲ, ಗೆಲ್ಬೇಕಂತ. ನೀವು ಇನ್ನೊಂದು ಮಾತಂದ್ರಿ, ನೀವು ಗೆಲ್ಲೋಕ್ಕೋಸ್ಕರ ಅವ್ರನ್ನ ಕಳಿಸ್ಬಿಟ್ರಿ ಅಂತ ಗಿಲ್ಲಿ ಅವ್ರಿಗೆ ಕ್ವಶನ್ ಕೇಳಿದ್ರು. ಹೌದು, ಪ್ರತಿಯೊಬ್ರು ಗೆಲ್ಲೋಕ್ಕೋಸ್ಕರನೇ ಕಳಿಸ್ತಾರೆ ಗಿಲ್ಲಿ ಬ್ರೋ. ನೀವು ಕೂಡ ಗೆಲ್ಲೋಕ್ಕೋಸ್ಕರನೇ ಇಷ್ಟೆಲ್ಲ ಮಾಡ್ತಾ ಇದ್ದೀರಾ. ಯಾಕಂದ್ರೆ ನಿಮ್ ಬಗ್ಗೆ ಎಷ್ಟು ಅಭಿಮಾನ ಇದೆ ಅಂತಂದು ನಾನು ಪ್ರತಿ ವಿಡಿಯೋದಲ್ಲೇ ಹೇಳ್ತೀನಿ. ಕೇಳಿದ ತಪ್ಪು, ಬಟ್ ಧ್ರುವ ಅವರೇ ನೀವು ಕೊಟ್ಟಿದ್ದ ಆನ್ಸರು ತಪ್ಪು. ನೀವು ಹೇಳ್ತೀರಾ ಅವ್ರ ತಾಯಿ ಮೀನ್ಸ್ ಅಮ್ಮ ಏನೋ ಅಂತ ಅಂದ್ರು. ಧ್ರುವ ಅವರೇ ನೆನೆಸ್ಕೊಳ್ಳೋದು ಸರಿನೇ. ಅವ್ರು ಗಿಲ್ಲಿ ಅವ್ರು ಹೇಳಿದ್ದು 150% ಸರಿನೇ. ಯಾಕಂದ್ರೆ ಎರಡು ಕಡೆನೂ ಮಾತಾಡ್ತೀರಿ, ಇದೇನೋ ಹಿಂಗಂತ ಕನ್ಫ್ಯೂಸ್ ಆಗ್ಬೇಡ್ರಿ. ನೆನೆಸ್ಕೊಂಡ್ರೆ ಏನ್ ತಪ್ಪಿಲ್ಲ ಸರ್, ನೆನೆಸ್ಕೊಳ್ಳಿ. ಯಾಕಂದ್ರೆ ಅಷ್ಟು ಮಾಡಿದ್ದಾರೆ, ಅಷ್ಟು ಮಾಡೋಗಿದ್ದಾರೆ ಅಂದ್ಮೇಲೆ ನೆನೆಸ್ಕೊಳ್ಳೇಬೇಕು. ನೆನೆಸ್ಕೊಂಡು ಮುಂದೆ ಆದ್ರೂ ನೆನೆಸ್ಕೊಳ್ಳಿ ಅನ್ನೋದು ಹೇಳೋದಷ್ಟೇ ಸರ್.
ಇನ್ನೊಂದು, ಈಗ ಲೆಟರ್ ವಿಚಾರದಲ್ಲಿ ರಕ್ಷಿತನ ಅಶ್ವಿನಿ ಗೌಡರೆಲ್ಲ ಟಾರ್ಗೆಟ್ ಮಾಡಿರೋದು ಅನ್ನಿಸ್ತಿದ?
ರಕ್ಷಿತನ ಅಶ್ವಿನಿ ಗೌಡ ಅವ್ರ ಟಾರ್ಗೆಟ್ ಅವಾಗಿಂದಾನೂ ಮಾಡಿದ್ದಾರೆ ಸರ್. ಇವಾಗ ಲೆಟರ್ ವಿಚಾರದಾಗಲ್ಲ ಅಂತ ಅಷ್ಟಲ್ಲ, ಮೊದ್ಲಿಂದಾನೂ ಟಾರ್ಗೆಟ್ ಮಾಡಿದ್ದಾರೆ.
ಮೊನ್ನೆ ಲೆಟರ್ ವಿಚಾರದಲ್ಲಿ ನನ್ನ ತುಂಬಾ ಅವಮಾನ ಮಾಡಿದ್ರೆ ಹಾಗೆ ಹೀಗೆ ಅಂತ ಹೇಳ್ತಾ ಇದ್ರು, ಅದ್ರ ಬಗ್ಗೆ ಏನು ಅನ್ನಿಸ್ತಾ ಇದೆ?
ಹೌದು ಸರ್, ಅದೇ ಸರ್, ಮೊದ್ಲಿಂದ ಟಾರ್ಗೆಟ್ ಮಾಡಿದ್ರೆ ಅದ್ರ ಬಗ್ಗೆ ಮತ್ತೆ ಪದೇ ಪದೇ ಅದನ್ನೇ ಹೇಳೋದಂದ್ಮೇಲೆ ಅದೇನೋ ಹೊಳೆಯಲ್ಲಿ ಹುಂಚೆನ್ ತೊಳ್ದಂಗ ಅಂತಾರೆ ನಮ್ ಕಡೆ ಒಂದ್ ಗಾದೆ ಮಾತೈತೆ. ಹಂಗೆ ಅಶ್ವಿನಿ ಅವ್ರೆ ಬಹಳ ಟಾರ್ಗೆಟ್ ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ನಿಮ್ಗೆ ಟಾರ್ಗೆಟ್ ಇರೋದೇ ಇಬ್ಬರ ಮೇಲೆ, ಒಂದು ಗಿಲ್ಲಿ, ಒಂದು ನಮ್ಮ ರಕ್ಷಿತಾ ಮೇಲೆ. ಆಮೇಲೆ ಹೇಳ್ತೀನಿ, ತುಂಬಾ ಜನ ಇದಾರೆ ಅಲ್ಲಿ ಆಡೋರು, ತುಂಬಾ ಜನ ಇದಾರೆ. ಒಂದಿಷ್ಟು ಜನದ ಮೇಲೆ ಟಾರ್ಗೆಟ್ ಮಾಡಿ, ಮಾಡೋರ್ ಮೇಲೆ ಮಾಡಿ. ಹೋಗಿ ಹೋಗಿ ಆಡೋ ಮಕ್ಕಳ ಮೇಲೆಲ್ಲ ಟಾರ್ಗೆಟ್ ಮಾಡಿದಿರಲ್ಲ ಮೇಡಮ್, ಸರಿ ಅನ್ನಿಸ್ತಾ ಇಲ್ಲ ನಮ್ಗೆ ಇದು. ಪಬ್ಲಿಕ್ಕಿಗಂದ್ರೆ ಸರಿನೇ ಅನ್ನಿಸ್ತಿಲ್ಲ. ಆಮೇಲೆ ನಿನ್ನೆ ನೀವು ಮತ್ತೆ ಜಾನ್ವಿ ಮೇಡಮ್ ಅವ್ರು ಕುಂತಾಗ ಏನೋ ಮಾತಾಡ್ತಾ ಇದ್ರಿ, ಬಟ್ ನನಗೆ ಅದೇನೋ ಫ್ಲಾಶ್ ಮರ್ತಿದ್ದೇನೆ ನಾನು, ನನ್ನ ವರ್ಕಲ್ಲಿ ನಾನು ಮರ್ತಿದ್ದೀನಿ.
ಏನೋ ಅಂದ್ರು ಅವರು, ಗಿಲ್ಲಿ ಯಾರಿಗೂ ಸಪೋರ್ಟ್ ಮಾಡಲ್ಲ, ಆದ್ರೂ ಅವನಿಗೆ ಸಪೋರ್ಟ್ ಹೋಗ್ತಾರ. ಅವ್ನು ಸಪೋರ್ಟ್ ಮಾಡ್ದಲ್ಲೇ ಸಪೋರ್ಟಿಗೆ ಹೋಗ್ತಾರೆ ಮೇಡಮ್. ಯಾರೇ ಆಗ್ಲಿ ಅಷ್ಟೇ, ಒಬ್ಬ ಸ್ನೇಹಿತ ಆಗ್ಲಿ ಒಬ್ಬ ಫ್ಯಾಮ್ಲಿ ಆಗ್ಲಿ, ನಾವೀಗ ನಾವೇನ್ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್. ನಾವೇನ್ ಮಾಡ್ತೀವಿ ಅದು ರಿಟರ್ನ್ ನಮ್ಗೆ ಸಿಕ್ಕೇ ಸಿಗುತ್ತೆ. ಇಷ್ಟು ಹೇಳ್ತೀನಿ.
ಈಗ ಮಾಳು ಕ್ಯಾಪ್ಟನ್ ಆಗಿದ್ದಾರೆ, ಹೇಗೆ ಅನಿಸ್ತಾ ಇದೆ ನಿಮ್ಗೆ?
ಹಾ, ಖುಷಿ ಆಗ್ತಾ ಇದೆ ಸರ್. ಹಾ, ಮಾಳೋರ್ ಬಗ್ಗೆ ಖುಷಿ ಆಗ್ತಿದೆ. ಅವ್ರೊಂದು ನಿನ್ನೆ ಪಬ್ಲಿಕ್ ಏನೋ ಇದ್ದಾಗ ಅವ್ರು ಹೇಳಿದ್ರು, ಇಷ್ಟು ದಿನ ನಾನು ಸೈಲೆಂಟ್ ಆಗಿದ್ದೆ, ಇನ್ಮೇಲೆ ನಾನು ಆಟ ತೋರಿಸ್ತೀನಿ ಅಂತ. ಕಮ್ ಬ್ಯಾಕ್ ಅಂತ ನಾವು ತುಂಬಾ ಇಷ್ಟಪಟ್ಟಿದ್ವಿ, ತುಂಬಾ ಖುಷಿಯಾಗಿದ್ದೀವಿ. ಇದೇ ತರ ಹುಮ್ಮಸ್ಸಿರ್ಲಿ, ಇದೇ ತರ ಆಟ ಆಡಿ ಗೆದ್ದು ಬಾ ದೋಸ್ತ.
ಇನ್ನು ಕೆಲವರು ಹೇಳ್ತಿದ್ದಾರೆ ವೋಟಿಂಗ್ ಅಲ್ಲೆಲ್ಲ ಈಗ ಫೇಕ್ ವೋಟಿಂಗ್ ಮಾಡಿದ್ದಾರೆ, ಕಾವ್ಯಗೆ ಸಪೋರ್ಟ್ ಜಾಸ್ತಿ ಇತ್ತು, ಕಾವ್ಯನ ಕ್ಯಾಪ್ಟನ್ ಮಾಡಬೇಕಿತ್ತು ಅಂತ ಕೆಲವರು ಹೇಳ್ತಾ ಇದ್ದಾರೆ.
ಸರ್,
ವೋಟಿಂಗ್ ಸರಿಯಾಗಿಲ್ಲ, ಅವ್ರಿಗೆ ಬೇಕಾದನ್ನು ಮಾಡಿಸ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ
ಅದ್ ಹೆಂಗಾಗುತ್ತೆ ಸರ್? ವೋಟಿಂಗ್ ಸರಿಯಾಗಿಲ್ಲ ಅಂದ್ರೆ ಹಂಗಾರೆ ಹೋದ್ ಸೀಸನ್ ಎಲ್ಲ ಗೆದ್ದವ್ರೆ ಹಂಗಾರೆ ವಾಪಸ್ ಬಂದು
ಹಂಗಲ್ಲ, ಅಲ್ಲಿ ಪೇಯ್ಡ್ ಆಡಿಯನ್ಸ್ ಕರ್ಸಿರ್ತಾರೆ, ಅವ್ರು ಯಾರಿಗೆ ಹೇಳ್ತಾರೆ ಅವರಿಗೆ ಓಟ್ ಹಾಕಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಅದ್ ಹೆಂಗಾಗತ್ತೆ ಸರ್? ಅವ್ರು ಸರ್ ಪೇಡ್ ಆಡಿಯನ್ಸ್ ಇದ್ರು ಅವ್ರು ಅವ್ರ ಮನ್ಸೊಳಗೆ ಒಂದು ಅಭಿಮಾನ ಅನ್ನೋದು ಇದ್ದೇ ಇರ್ತತೆ ಸರ್. ದುಡ್ಡಿಗೋಸ್ಕರ ಮನ್ಸತ್ವನ ಕಳ್ಕೊಂಡ ಅಭಿಮಾನಿಗಳು ಯಾರು ಇರಲ್ಲ ಸರ್. ಅಂಡ್ ಎಷ್ಟೇ ದುಡ್ಡು ಕೊಟ್ರು ಪೇಡ್ ಆಡಿಯನ್ಸ್ ಅಂದ್ರು ಅವ್ರು ದುಡ್ಡು ಕೊಟ್ಟೆ ಒಳಗ್ ದುಡ್ಡು ತಗೊಂಡೇ ಒಳಗ್ ಬಂದಿರ್ಬೋದು ಸರ್. ಬಟ್ ಏನಂದ್ರೆ ಒಳಗಡೆ ಇರೋ ಮನಸ್ಸಾಕ್ಷಿ ಅನ್ನೋದೊಂದು ಇರ್ತೈತಲ್ಲ, ಸತ್ಯನ ನೋಡಿ ಅದು ಸರ್.
ಈಗ ಗಿಲ್ಲಿ ಎಲ್ಲರೂ ಒಂದ್ ಕಡೆ ಈಗ ನಮಗೆ ತಾವೇ ಮೋಸ ಮಾಡ್ಕೊಂಡ್ರೆ, ಅಕಸ್ಮಾತ್ ಎಲ್ಲರೂ ಆ ಪ್ಲೇಸ್ ಕಾವ್ಯ ಪ್ಲೇಸಲ್ಲಿ ಗಿಲ್ಲಿ ಬಂದಿದ್ರೆ ಗಿಲ್ಲಿ ಕ್ಯಾಪ್ಟನ್ ಆಗೋ ಚಾನ್ಸಸ್ ಜಾಸ್ತಿ ಇತ್ತು.
ತುಂಬಾ ಇತ್ತು ಸರ್, ತುಂಬಾ ಅಂದ್ರೆ ತುಂಬಾ ಇತ್ತು. ಗಿಲ್ಲಿ ಕ್ಯಾಪ್ಟನ್ ಅವ್ರ ಪೇಡ್ ಆಡಿಯನ್ಸ್ ಒಳಗ್ ಹೋಗಿದ್ರಲ್ಲ, ಹೊರಗಡೆಯಿಂದನೂ ವೋಟಿಂಗ್ ಇದ್ರು ಗಿಲ್ಲಿನೇ ಕ್ಯಾಪ್ಟನ್ ಆಗ್ತಿದ್ರು ಮಾತ್ರ ಕನ್ಫರ್ಮ್ ಅವರೇ.
ಕಾವ್ಯ ಪ್ಲೇಸಲ್ಲಿ ಗಿಲ್ಲಿ ಬಂದಿದ್ರೆ ಪಕ್ಕ ಅವರೇ.
ಅಲ್ಲ, ಒಳಗ್ ಕರೆಸಿ ಆಡಿಯನ್ಸ್ ನ ವೋಟ್ ಮಾಡ್ಸೋದಲ್ಲ, ಬರೀ ಹೊರಗೆ ಬರೀ ಅನೌನ್ಸ್ ಮಾಡಿದ್ರೆ ಸಾಕು, ಆಗ ಓಟಿಂದಾನೇ ಗಿಲ್ಲಿ ಕ್ಯಾಪ್ಟನ್ ಆಗ್ಬಿಡ್ತಿದ್ರು.
ಕಾವಾಲನ್ ಒಂದ್ ಒಳ್ಳೆ ಅವಕಾಶ ಕಳ್ಕೊಂಡ್ರು ಅಂತೀರಾ?
ಹಾ, ತುಂಬಾ ಕಳ್ಕೊಂಡು ಮಿಸ್ ಮಾಡ್ಕೊಂಡ್ರು.
ಓಕೆ, ಇನ್ನ ರಕ್ಷಿತಾ ಹೇಗೆ ಆಡ್ತಾ ಇದ್ದಾರೆ ಈಗ?
ರಕ್ಷಿತಾ ಅವ್ರು ಚೆನ್ನಾಗ್ ಆಡ್ತಾ ಇದ್ದಾರೆ, ಹಿಂಗೆ ಆಟ ಆಡಿ. ಬಟ್ ಅದು ಮೂಗ್ ಕೆರ್ಕೊಂಡು ಜಗಳಕ್ಕೆ ಹೋಗೋದು ಸ್ವಲ್ಪ ಕಮ್ಮಿ ಮಾಡಿ.
ಜಗಳ ಜಾಸ್ತಿ ಆಡ್ತಾರಾ?
ಹಾ ಸರ್. ಆದ್ರೆ ಅವರು ಇವ್ರಿಗೆ ಟಾರ್ಗೆಟ್ ಮಾಡಿದಂತ ಇವ್ರು ಅವ್ರಿಗೆ ಟಾರ್ಗೆಟ್ ಮಾಡೋದು, ಇವ್ರೊಂದ್ ಮೂಲೆಯಲ್ಲಿ ಹೋಗಿ ಕುತ್ಕೊಂಡು ಮಾತಾಡೋದು, ಇವ್ರೊಂದ್ ಮೂಲೆಯಲ್ಲಿ ಹೋಗಿ ಕುತ್ಕೊಂಡು ಮಾತಾಡೋದು, ಅದು ಆಡಿಯನ್ಸಿಗೆ ಗೊತ್ತೇ ಆಗ್ತೈತೆ, ಅದು ಅವ್ರಿಗೂ ಗೊತ್ತಿರ್ತೈತೆ. ಅದು ಹೆಂಗ್ ಆಗ್ಬಿಟ್ಟದೆ ಅಂದ್ರೆ, ಈ ಯುದ್ಧ ಎಲ್ಲೋ ಇರ್ತದೆ, ರಾಜ್ಯಗಳ ನಡುವೆ ಏನೋ ಮಾತುಕತೆ ಅಂತಾರಲ್ಲ, ಹಂಗ ಆಗ್ಬಿಟ್ಟದೆ ಅದು.
ಓಕೆ, ಈ ವಾರ ಯಾರು ಹೆಲ್ಮೆಟ್ ಆಗ್ಬೋದು?
ಈ ವಾರ ನಂಗನ್ಸಿದ ಮಟ್ಟಿಗೆ ರಿಷಿನ ಆಗ್ಬೋದು ಅನ್ನಿಸ್ತಿದೆ. ಅವು ಹೊಸ ವೈಟ್ ಗಾರ್ಡ್ ಏನ್ರಿ, ಹಾ, ಗಿಲ್ಲಿ ಹೊಡೆದ್ರಲ್ಲ ಅವರು ಆಗ್ಬೋದು ಅನ್ನಿಸ್ತಿದೆ.
ಅದೇ ಮೊನ್ನೆ ಹೊಡೆದ್ಲು ಗಿಲ್ಲಿಗೆ ಹೊಡೆದ್ರು, ಅವರೇ ಆಗ್ತಾರೆ ಅಂತ.
ಹಾ, ಅವರೇ ಆಗ್ತಾರೆ.
ಓಕೆ, ಈ ಟಾಪ್ 5 ಯಾರು ಬರ್ಬೋದು?
ಟಾಪ್ ಫೈವ್ಗೆ ನಾನು ಅವತ್ತಿಂದಾನು ಹೇಳ್ತಾ ಇದ್ದೀನಿ, ಇವಾಗ್ಲೂ ಹೇಳ್ತೀನಿ, ಟಾಪ್ 5 ಬಂದ್ರೆ ಒಂದ್ 3 ಜನ ಇದ್ದಾರೆ ಸರ್. ರಘು ಬರ್ಬೋದು, ಎಲ್ಲ ಗಿಲ್ಲಿನೇ ಬರ್ಬೋದು, ಬಿಟ್ರೆ ನಮ್ಮ ಇವನು ಉತ್ತರ ಕರ್ನಾಟಕ ಮಾಳು ನಿಪನಾಳ್,
ಮಾಳು. ಅಶ್ವಿನಿ.
ಅಶ್ವಿನಿ ಹೋದ್ಲು.